ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಚೈತ್ರ ರಾಜ್. ಪಂಚಮಸಾಲಿ ವಾಲ್ಮೀಕಿ ಗಷ್ಟೆ ಮೀಸಲಾತಿ, ಏನಿದು ಪ್ಲಾನ್? ಎಂಟು ಸಮುದಾಯಗಳ ಸಿಟ್ಟಿಗೆ ಗುರಿಯಾಗ್ತಾರಾ ಸಿಎಂ ಬಿಎಸ್ವೈ? ತಂತಿ ಮೇಲಲ್ಲ ಬೆಂಕಿ ಮೇಲೆ ನಡೀತಿದ್ದಾರಾ ರಾಜ ಹುಲಿ? ಇದೇ ಈ ಹೊತ್ತಿನ special ten minus eight is equal to two C M game. ನಾನು ಚೈತ್ರ ರಾಜ್.
ವೀರಶೈವ ವಾಲ್ಮೀಕಿಗಷ್ಟೇ ಮೀಸಲಾತಿ, ಏನಿದು ಪ್ಲಾನ್?
ವೀರಶೈವ ಲಿಂಗಾಯತ್ ಸಮಾಜ ಇರ್ಬೋದು ಅಥವಾ ವಾಲ್ಮೀಕಿ ಸಮಾಜ ಇರ್ಬೋದು, ವೀರಶೈವ ಲಿಂಗಾಯತ್ ಸಮಾಜ ಇರ್ಬೋದು ಅಥವಾ ವಾಲ್ಮೀಕಿ ಸಮಾಜ ಇರ್ಬೋದು, ಎಲ್ಲ ಸಮಾಜದ ಸಮಸ್ಯೆಗಳನ್ನು ಬಗೆಹರಿಸಬೇಕು ಅಂತ ತೀರ್ಮಾನ ಮಾಡಿದ್ದೇನೆ.
ಎಂಟು ಸಮುದಾಯಗಳ ಸಿಟ್ಟಿಗೆ ಗುರಿಯಾಗ್ತಾರಾ ಬಿಎಸ್ವೈ?
ನಮಗೆ ಈ ಸವಾಲುಗಳು ಬಂದಾಗ ಖುಷಿ ಆಗುತ್ತೆ, ಎದುರಿಸಬೇಕು ಅನ್ನುವಂಥದ್ದು ಶಕ್ತಿ ಜಾಸ್ತಿ ಆಗುತ್ತೆ. ಈ ಥರ ಅನೇಕ ಜ್ವಲಂತ ಸಮಸ್ಯೆಗಳಿದ್ದನ್ನು
ತಂತಿ ಮೇಲಲ್ಲ ಬೆಂಕಿ ಮೇಲೆ ನಡೀತಿದ್ದಾರಾ ರಾಜಾಹುಲಿ?
ವರದಿಯನ್ನು ತರಿಸ್ಕೊಳ್ಳದೆ ಹೋದ್ರೆ ಅನಿವಾರ್ಯವಾಗಿ ವಿಧಾನಸೌಧಕ್ಕೆ ನಾವು ಮುತ್ತಿಗೆ ಹಾಕ್ತೀವಿ.
ಯಡಿಯೂರಪ್ಪನವರಿಗೆ ವಯೋಸಹಜ ಕಾಯಿಲೆಯಿಂದ ಬಳಲುತ್ತಿದ್ದಾರೆ ಅಂತ. ಎಲ್ಲೇ ಒಂದ್ ಕಡೆ ಅವರ ಬುದ್ಧಿ ಸ್ಥಿಮಿತದಲ್ಲಿಲ್ಲ, ಅವರ ಮನಸ್ಸು ನಿಯಂತ್ರಣದಲ್ಲಿಲ್ಲ.
ನಮ್ಮ ಮೀಸಲಾತಿನ ಸರ್ಕಾರ ಘೋಷಣೆ ಮಾಡದೆ ಹೋದ್ರೆ ನಾನೇನಾದ್ರು ಸತ್ರೆ.
ಮಾರ್ಚ್ ಐದನೇ ತಾರೀಕಿಂದ ನಾವೆಲ್ಲರೂ ಕೂಡಿ ಆಮರಣಾಂತ ಉಪವಾಸ ಸತ್ಯಾಗ್ರಹವನ್ನು ಮಾಡುವಂಥ ಗಟ್ಟಿ ತೀರ್ಮಾನವನ್ನು ತೆಗೆದುಕೊಳ್ಳಲಾಗಿದೆ.
ರಾಜ್ಯದಲ್ಲಿ ಮೀಸಲಾತಿಗಾಗಿ ಸಮುದಾಯಗಳ ಕೂಗು ದಿನೇ ದಿನೇ ಜೋರಾಗ್ತಿದೆ. ಹತ್ತು ಸಮುದಾಯಗಳು ಮೀಸಲಾತಿಗಾಗಿ ಪಟ್ಟು ಹಿಡಿದು ಕೂತಿವೆ. ಇದರಿಂದಾಗಿ ಸಿಎಂ ಬಿಎಸ್ವೈಗೆ ಅತ್ತ ದರಿ ಇತ್ತ ಪುಲಿ ಎಂಬಂತಹ ಪರಿಸ್ಥಿತಿ ಬಂದಿದೆ. ಯಾಕಂದ್ರೆ ಒಂದು ಸಮುದಾಯದ ಮೀಸಲಾತಿ ಕೂಗಿಗೆ ಸ್ಪಂದಿಸಿದ್ರೆ ಮತ್ತೊಂದು ಸಮುದಾಯ ಸಿಡಿದೇಳುವ ಭೀತಿ ಇದೆ. ಹಾಗಂತ ಮೀಸಲಾತಿಗಾಗಿ ಕೂಗೆಬ್ಬಿಸಿರುವ ಹತ್ತು ಸಮುದಾಯದ ಬೇಡಿಕೆ ಈಡೇರಿಸೋಕೆ ಸಾಧ್ಯನಾ ಅಂದ್ರೆ ಅದು ಕೂಡ ಆಗದ ಕೆಲಸ. ಆದ್ರೆ ಈ ಸವಾಲು ಸಮಸ್ಯೆಯ ನಡುವೆಯೂ ಬಿಎಸ್ವೈ ಎಲ್ಲಾ ಮೀಸಲಾತಿ ಹೋರಾಟಕ್ಕೂ ನ್ಯಾಯ ಕೊಡಿಸ್ತೀನಿ ಅಂತ ಹೇಳಿಕೆ ಕೊಟ್ಟಿರೋದು ಅಚ್ಚರಿಗೆ ಕಾರಣವಾಗಿದೆ.
ಯಾವುದೇ ಹೋರಾಟ ಮಾಡ್ತಿರೋದು ಸ್ವಾಮೀಜಿಯವರು ಇದ್ರ ಬಗ್ಗೆ ಸಂಶಯ ಪಡುವಂಥ ಅಗತ್ಯ ಇಲ್ಲ. ನಾನು ನಿಮ್ಮ ಜೊತೆಗಿದ್ದೇನೆ, ನಿಮ್ಮ ಹೋರಾಟ ನ್ಯಾಯಬದ್ಧವಾಗಿದೆ. ಅದನ್ನು ಕಾರ್ಯರೂಪಕ್ಕೆ ತರಕ್ಕೆ ಯಾವ ಮಾರ್ಗದಲ್ಲಿ, ಯಾವ ರೀತಿ ಕಾನೂನು ಚೌಕಟ್ಟಲ್ಲಿ, ಸಂವಿಧಾನದ ಚೌಕಟ್ಟಲ್ಲಿ ಮಾಡೋಕ್ಕೆ ಸಾಧ್ಯ ಇದೆ, ಅದನ್ನು ಖಂಡಿತ ಮಾಡಿಕೊಡ್ತೇನೆ ಅನ್ನೋ ಭರವಸೆಯನ್ನು ಅವರು ನಾನು ಕೊಡ್ತಾ ಇದ್ದೇನೆ.
ಹೀಗೆ ಮೀಸಲಾತಿಗಾಗಿ ಬೇಡಿಕೆ ಇಟ್ಟಿರುವ ವಿವಿಧ ಸಮಾಜದ ಸ್ವಾಮೀಜಿಗಳಿಗೆ ಬಿಎಸ್ವೈ ಕೈ ಮುಗಿದು ಬೇಡಿಕೆ ಈಡೇರಿಸುವ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀನಿ ಅಂತ ಭರವಸೆ ಕೊಟ್ಟಿದ್ದಾರೆ. ಆದ್ರೆ ಇದೇ ಭರವಸೆ ವೇಳೆ ಬಿಎಸ್ವೈ ನಿರ್ದಿಷ್ಟವಾಗಿ ಎರಡು ಸಮುದಾಯವನ್ನ ಮಾತ್ರ ಉಲ್ಲೇಖ ಮಾಡಿದ್ದು ಹಲವು ಸಂಶಯಗಳಿಗೆ ಎಡೆಮಾಡಿಕೊಟ್ಟಿದೆ.
ಮೀಸಲಾತಿ ಬಗ್ಗೆ ಅವರ ಹೋರಾಟ ನ್ಯಾಯಬದ್ಧವಾಗಿದೆ. ಮೀಸಲಾತಿಯನ್ನು ಯಾವ ರೀತಿ ಮಾಡಬೇಕು ಅನ್ನೋದ್ರ ಬಗ್ಗೆ ಮಾತ್ರ ಚರ್ಚೆ ಆಗ್ತಿರುವಂಥದ್ದು. ನಾನು ಹೋರಾಟ ಮಾಡ್ತಿರುವಂಥ ಎಲ್ಲ ಸ್ವಾಮೀಜಿಯವರಿಗೆ ಭರವಸೆನ ಕೊಡ್ತೇನೆ. ಎಲ್ಲ ಸಮಾಜದ ಈ ಒಂದು ಹೋರಾಟಗಳೇನಿದೆ, ಅದು ವೀರಶೈವ ಲಿಂಗಾಯತ್ ಸಮಾಜ ಇರ್ಬೋದು ಅಥವಾ ನಮ್ಮ
ಕುರುಬ ಸಮಾಜ, ಪಂಚಮಶಾಲಿ ಸಮಾಜ,
ವಾಲ್ಮೀಕಿ ಸಮಾಜ ಇರ್ಬೋದು, ಎಲ್ಲ ಸಮಾಜದ ಸಮಸ್ಯೆಗಳನ್ನು ಬಗೆಹರಿಸಬೇಕು ಅಂತ ತೀರ್ಮಾನ ಮಾಡಿದ್ದೇನೆ.
ಮೀಸಲಾತಿಗಾಗಿ ರಾಜ್ಯದಲ್ಲಿ ಬೇಡಿಕೆ ಇಟ್ಟು ಹೋರಾಟ ನಡೆಸುತ್ತಿರೋದು ಹತ್ತು ಸಮುದಾಯಗಳು. ಈ ಹತ್ತು ಸಮುದಾಯಗಳಲ್ಲಿ ಕಳೆದ ಎರಡು ಮೂರು ತಿಂಗಳಿನಿಂದ ದೊಡ್ಡ ಹೋರಾಟಕ್ಕೆ ಇಳಿದಿರೋದು, ಪಾದಯಾತ್ರೆ ಮೂಲಕ ಮೀಸಲಾತಿಗಾಗಿ ಒತ್ತಡ ಹೇರ್ತಿರೋದು ಕುರುಬ ಮತ್ತು ಪಂಚಮಸಾಲಿ ಸಮುದಾಯ. ಆದ್ರೆ ಬಿಎಸ್ವೈ ಮೀಸಲಾತಿ ಕೊಡ್ತೀವಿ ಅಂತ ಹೇಳುವಾಗ ದೊಡ್ಡ ಮಟ್ಟದ ಹೋರಾಟಕ್ಕಿಳಿದ ಎರಡೂ ಸಮುದಾಯ ಬಿಟ್ಟು ಉಳಿದೆರಡು ಸಮುದಾಯವನ್ನ ಮಾತ್ರ ಉಲ್ಲೇಖ ಮಾಡಿದ್ದಾರೆ. ಸಿಎಂ ತಮ್ಮ ಮಾತಲ್ಲಿ ಪಂಚಮಸಾಲಿ ಮತ್ತು ಕುರುಬರನ್ನ ಉಲ್ಲೇಖ ಮಾಡದಿರುವುದು ಈಗ ಹಲವು ಪ್ರಶ್ನೆಗಳು ಏಳುವಂತೆ ಮಾಡಿದೆ. ಮೀಸಲಾತಿ ಹೋರಾಟದ ವಿಚಾರದಲ್ಲಿ ಬಿಎಸ್ವೈ ಮಾಡಿರುವ ಪ್ಲಾನ್ ಏನು ಅನ್ನೋ ಕುತೂಹಲ ಹೆಚ್ಚಾಗಿದೆ.
ವೀರಶೈವ ಲಿಂಗಾಯತ್ ಸಮಾಜ ಇರ್ಬೋದು ಅಥವಾ ನಮ್ಮ
ಕುರುಬ ಸಮಾಜ, ಪಂಚಮಶಾಲಿ ಸಮಾಜ,
ವಾಲ್ಮೀಕಿ ಸಮಾಜ ಇರ್ಬೋದು, ಎಲ್ಲ ಸಮಾಜದ ಸಮಸ್ಯೆಗಳನ್ನು ಬಗೆಹರಿಸಬೇಕು ಅಂತ ತೀರ್ಮಾನ ಮಾಡಿದ್ದೇನೆ.
ಮೊದಲಿಗೆ ವೀರಶೈವ ಸಮುದಾಯದ ಹೆಸರು ಹೇಳಿದ ಸಿಎಂ ಬಿಎಸ್ವೈ ನಂತರ ರೇಣುಕಾಚಾರ್ಯ ಕಡೆ ತಿರುಗಿ ಇನ್ನೊಂದು ಸಮುದಾಯದ ಹೆಸರನ್ನ ಕೇಳುತ್ತಾರೆ. ಆಗ ರೇಣುಕಾಚಾರ್ಯ ಸೇರಿದಂತೆ ಅಲ್ಲಿದ್ದ ಇತರರು ಕುರುಬ ಸಮುದಾಯ, ಪಂಚಮಸಾಲಿ ಸಮುದಾಯ ಅಂತ ನೆನಪಿಸ್ತಾರೆ. ಆಗ ಅದಲ್ಲ ಅಂತ ತಲೆ ಆಡಿಸಿ ಕೊನೆಗೆ ತಾವೇ ನೆನಪು ಮಾಡಿಕೊಂಡು ವಾಲ್ಮೀಕಿ ಸಮುದಾಯ ಅಂತ ನಿರ್ದಿಷ್ಟವಾಗಿ ಎರಡು ಸಮುದಾಯಗಳನ್ನ ಮಾತ್ರ ಹೆಸರಿಸಿರುವುದು ಇದೀಗ ಸಾಕಷ್ಟು ಅನುಮಾನಗಳಿಗೆ ಕಾರಣವಾಗಿದೆ. ಹಾಗಾದ್ರೆ ಸಿಎಂ ಬಿಎಸ್ವೈ ಈ ಎರಡು ಸಮುದಾಯದ ಮೀಸಲಾತಿ ಹೋರಾಟಕ್ಕೆ ಮಾತ್ರ ಸ್ಪಂದಿಸ್ತಾರ? ಪಂಚಮಸಾಲಿ, ಕುರುಬ ಸೇರಿದಂತೆ ಉಳಿದ ಎಂಟು ಸಮುದಾಯದ ಮೀಸಲಾತಿ ಹೋರಾಟಕ್ಕೆ ಸ್ಪಂದಿಸೋದಿಲ್ವಾ? ಈ ಪ್ರಶ್ನೆಗೆ ಸದ್ಯಕ್ಕೆ ಉತ್ತರ ಸಿಗ್ತಾ ಇಲ್ಲ.
ವೀರಶೈವ ಲಿಂಗಾಯತ್ ಸಮಾಜ ಇರ್ಬೋದು ಅಥವಾ ವಾಲ್ಮೀಕಿ ಸಮಾಜ ಇರ್ಬೋದು, ವೀರಶೈವ ಲಿಂಗಾಯತ್ ಸಮಾಜ ಇರ್ಬೋದು ಅಥವಾ ವಾಲ್ಮೀಕಿ ಸಮಾಜ ಇರ್ಬೋದು, ಎಲ್ಲ ಸಮಾಜದ ಸಮಸ್ಯೆಗಳನ್ನು ಬಗೆಹರಿಸಬೇಕು ಅಂತ ತೀರ್ಮಾನ ಮಾಡಿದ್ದೇನೆ.
ಹಾಗಾದ್ರೆ ಸಿಎಂ ಬಿಎಸ್ವೈ ಕೇವಲ ವೀರಶೈವ ಲಿಂಗಾಯತ ಮತ್ತು ವಾಲ್ಮೀಕಿ ಸಮುದಾಯದ ಮೀಸಲಾತಿಗೆ ಮಾತ್ರ ಸ್ಪಂದಿಸ್ತಾರ? ಉಳಿದ ಎಲ್ಲ ಸಮಾಜದ ಮೀಸಲಾತಿ ಹೋರಾಟ ವ್ಯರ್ಥವಾಗುತ್ತಾ? ಎರಡು ಸಮುದಾಯಕ್ಕೆ ಮಾತ್ರ ಮೀಸಲಾತಿ, ಎಂಟು ಸಮುದಾಯಕ್ಕೆ ಮೀಸಲಾತಿ ಇಲ್ಲ. ಏನಿದು ಬಿಎಸ್ವೈ ಪ್ಲಾನ್? ಅದನ್ನ ಹೇಳ್ತೀವಿ. ಆದ್ರೆ ಅದಕ್ಕೂ ಮೊದಲು ಒಂದು ವೇಳೆ ಬಿಎಸ್ವೈ ಹತ್ತು ಸಮುದಾಯಗಳ ಪೈಕಿ ಎರಡು ಸಮುದಾಯಗಳ ಬೇಡಿಕೆ ಮಾತ್ರ ಈಡೇರಿಸಿದ್ರೆ ಉಳಿದ ಎಂಟು ಸಮುದಾಯಗಳಿಂದ ಬಿಎಸ್ವೈಗೆ ಆಗುವ ಡ್ಯಾಮೇಜ್ ಏನು, ಬಿಜೆಪಿ ಪಕ್ಷಕ್ಕೆ ಎದುರಾಗುವ ಸಂಕಷ್ಟ ಏನು ಅನ್ನೋದನ್ನ ಹೇಳ್ತೀವಿ ಕೇಳಿ. ಅದರಲ್ಲೂ ಪ್ರಮುಖವಾಗಿ ಇದೀಗ ಮೀಸಲಾತಿಗಾಗಿ ದೊಡ್ಡ ಮಟ್ಟದ ಹೋರಾಟವನ್ನೇ ಮಾಡ್ತಿರುವ ಕುರುಬ ಮತ್ತು ಪಂಚಮಸಾಲಿ ಸಮುದಾಯ ಬಿಎಸ್ವೈ ವಿರುದ್ಧ ತಿರುಗಿ ಬೀಳುವ ಸಾಧ್ಯತೆ ಹೆಚ್ಚಿದೆ ಅಂತಾನೆ ಹೇಳಲಾಗ್ತಿದೆ. ವೀರಶೈವ ಮೀಸಲಾತಿ ಬೇಡಿಕೆ ಈಡೇರಿಸ್ತಾರಾ ಬಿಎಸ್ವೈ? ಬಿಎಸ್ವೈ ವಿರುದ್ಧ ಸಿಡಿದೇಳುತ್ತಾ ಪಂಚಮಸಾಲಿ ಸಮುದಾಯ? ವಾಲ್ಮೀಕಿ ಮತ್ತು ವೀರಶೈವ ಲಿಂಗಾಯತ ಸಮುದಾಯದ ಮೀಸಲಾತಿ ಬೇಡಿಕೆಗೆ ಮಾತ್ರ ಬಿಎಸ್ವೈ ಸ್ಪಂದಿಸಿದ್ರೆ ಸಿಎಂ ಯಡಿಯೂರಪ್ಪಗೆ ಸಾಕಷ್ಟು ಹೊಡೆತ ಬೀಳುವ ಸಾಧ್ಯತೆ ಇದೆ ಎಂಬ ಚರ್ಚೆಗಳು ನಡೆಯುತ್ತಿವೆ. ಅದರಲ್ಲೂ ಮುಖ್ಯವಾಗಿ ಬಿಎಸ್ವೈಗೆ ಸಂಕಷ್ಟ ತಂದಿರೋದು ಪಂಚಮಸಾಲಿಗಳ ಬೇಡಿಕೆ. ಹೌದು, ಪಂಚಮಸಾಲಿ ಲಿಂಗಾಯತರ ಬೇಡಿಕೆ ಈಡೇರಿಸದೇ ಇದ್ರೆ ಬಿಜೆಪಿಗೆ ಸಾಕಷ್ಟು ಹೊಡೆತ ಬೀಳುವ ಸಾಧ್ಯತೆ ಇದೆ ಎನ್ನಲಾಗಿದೆ. ಯಾಕಂದ್ರೆ ಬಿಜೆಪಿಯ ಅತಿ ದೊಡ್ಡ ವೋಟ್ ಬ್ಯಾಂಕ್ ಆಗಿರುವ ಲಿಂಗಾಯತ ಸಮುದಾಯದಲ್ಲಿ ಶೇಕಡಾ ನಲವತ್ತರಷ್ಟು ಪಂಚಮಸಾಲಿಗಳಿದ್ದಾರೆ. ಒಂದ್ ವೇಳೆ ಬಿಎಸ್ವೈ ಈಗ ವೀರಶೈವ ಲಿಂಗಾಯತದ ಮೀಸಲಾತಿ ಬೇಡಿಕೆ ಈಡೇರಿಸಿ ಪಂಚಮಸಾಲಿ ಲಿಂಗಾಯತರ ಮೀಸಲಾತಿ ಬೇಡಿಕೆ ಈಡೇರಿಸದೇ ಇದ್ರೆ ಯಡಿಯೂರಪ್ಪ ವೋಟ್ ಬ್ಯಾಂಕ್ ಕೈತಪ್ಪುವ ಸಾಧ್ಯತೆ ಹೆಚ್ಚಾಗಿದೆ ಅಂತ ಹೇಳಲಾಗ್ತಿದೆ.
ಇನ್ನೂ ಒಂದು ಮಹತ್ವದ ವಿಚಾರ ಏನಂದ್ರೆ, ಪಂಚಮಸಾಲಿ ಸಮುದಾಯ ಬೇಡಿಕೆ ಇಟ್ಟಿರೋದು ಟೂ ಎಗೆ ಸೇರಿಸಿ ಅಂತ. ಹೀಗೆ ಟೂ ಎಗೆ ಪಂಚಮಸಾಲಿಗಳನ್ನು ಸೇರಿಸುವ ನಿರ್ಧಾರ ತೆಗೆದುಕೊಳ್ಳೋದು ರಾಜ್ಯ ಸರ್ಕಾರದ ವ್ಯಾಪ್ತಿಗೆ ಬರುತ್ತದೆ. ಹೀಗಾಗಿ ಇದು ಸಿಎಂ ಬಿಎಸ್ವೈ ತೆಗೆದುಕೊಳ್ಳಬೇಕಾದ ನಿರ್ಧಾರವಾಗಿರುವುದರಿಂದ ಸವಾಲು ಹೆಚ್ಚಾಗಿದೆ. ಇನ್ನು ಪಂಚಮಸಾಲಿ ಸಮುದಾಯದ ಮೀಸಲಾತಿ ಹೋರಾಟದಲ್ಲಿ ಬಿಎಸ್ವೈ ವಿರೋಧಿ ಬಣದ ಯತ್ನಾಳ್ ಸೇರಿದಂತೆ ಹಲವು ನಾಯಕರು ಸೇರ್ಕೊಂಡಿದ್ದಾರೆ.
ಕೇಂದ್ರದಿಂದ ಆಗಬೇಕಾದ ಒ ಬಿ ಸಿ ಲಿಸ್ಟ್ನಲ್ಲಿ ವೀರಶೈವ ಲಿಂಗಾಯತ ಸೇರಿಸಬೇಕು. ಕೇವಲ ಮೂವತ್ತು ಸಮುದಾಯಗಳು ಅಷ್ಟೇ ಸೇರ್ಯಾವು, ಇನ್ನು ಎಪ್ಪತ್ತ್ಮೂರು ಸಮುದಾಯಗಳು ನಮ್ಮ ಸೇರಬೇಕು ಅನ್ನೋಂಥ ಬೇಡಿಕೆ ಇವತ್ತು ವೀರಶೈವ ಲಿಂಗಾಯತ ಸ ಮಠಾಧೀಶರದ್ದಿದೆ. ವೀರಶೈವ ಲಿಂಗಾಯತ ಸಮುದಾಯದ ಒಂದು ಭಾಗ ಅಂತೇಳಿ ಪಂಚಮಸಾಲರು ಹೇಳ್ತಾರೆ, ಇದಕ್ಕೆ ಬೆಂಬಲ ಕೊಟ್ಟರ ಶಾಮನೂರು.
ಈಗಾಗಲೇ ಪಂಚಮಸಾಲಿ ಸಮುದಾಯ ಟೂ ಎ ಮೀಸಲಾತಿಗಾಗಿ ಆರಂಭಿಸಿರುವ ಪಾದಯಾತ್ರೆ ಅಂತಿಮ ಹಂತ ತಲುಪಿದೆ. ಮೀಸಲಾತಿಗಾಗಿ ಕೂಡಲ ಸಂಗಮ ಪಂಚಮಸಾಲಿ ಪೀಠದ ಬಸವ ಮೃತ್ಯುಂಜಯ ಸ್ವಾಮೀಜಿ ನೇತೃತ್ವದಲ್ಲಿ ಈ ಪಾದಯಾತ್ರೆ ನಡೆಯುತ್ತಿದೆ. ಫೆಬ್ರವರಿ ಇಪ್ಪತ್ತೊಂದರಂದು ಅರಮನೆ ಮೈದಾನದಲ್ಲಿ ಬೃಹತ್ ಸಮಾವೇಶವೂ ನಡೆಯಲಿದೆ. ಈ ಸಮಾವೇಶದಲ್ಲಿ ಸುಮಾರು ಹತ್ತು ಲಕ್ಷ ಜನರು ಭಾಗವಹಿಸುವ ಸಾಧ್ಯತೆ ಇದೆ. ಸಮಾವೇಶದ ನಂತರ ವಿಧಾನಸೌಧದವರೆಗೆ ಪಾದಯಾತ್ರೆ ನಡೆಸಲಾಗುವುದು. ಇದಕ್ಕೂ ಸ್ಪಂದಿಸದಿದ್ರೆ ಫೆಬ್ರವರಿ ಇಪ್ಪತ್ತೆರಡರಂದು ವಿಧಾನಸೌಧದ ಎದುರು ಧರಣಿ ಸತ್ಯಾಗ್ರಹ ನಡೆಸಲಾಗುತ್ತೆ. ಮಾರ್ಚ್ ನಾಲ್ಕರ ಒಳಗೆ ಮೀಸಲಾತಿ ಘೋಷಣೆ ಮಾಡದಿದ್ರೆ ಮಾರ್ಚ್ ಐದರಿಂದ ಅಮರಣಾಂತ ಉಪವಾಸ ಸತ್ಯಾಗ್ರಹ ಕೈಗೊಳ್ಳಲಾಗುತ್ತೆ ಅಂತ ಪಂಚಮಸಾಲಿ ಸಮುದಾಯದ ಸ್ವಾಮೀಜಿಗಳು ಸರ್ಕಾರಕ್ಕೆ ಎಚ್ಚರಿಕೆ ಕೊಟ್ಟಿದ್ದಾರೆ.
ಅರಮನೆ ಮೈದಾನದಲ್ಲಿ ಸುಮಾರು ಹತ್ತು ಲಕ್ಷ ಜನರನ್ನು ಸೇರುವಂಥ ನಿರೀಕ್ಷೆ ಇದೆ. ಅಲ್ಲಿಂದಲೇ ಪಾದಯಾತ್ರೆ ಶುರು ಮಾಡಿಕೊಂಡು ವಿಧಾನಸೌಧ ಮುಂಭಾಗ ಹೋಗಿ ನಾವೆಲ್ಲರೂ ಕೂಡಿ ಧರಣಿ ಸತ್ಯಾಗ್ರಹವನ್ನು ಆರಂಭಿಸಬೇಕು ಅಂತೇಳಿ ನಿರ್ಧಾರ ಮಾಡಲಾಗಿದೆ. ಅಲ್ಲಿವರೆಗೂ ಸಹ ಸರ್ಕಾರದ ಏನು ಸ್ಪಂದನೆ ಸಿಗದೇ ಇದ್ದಾಗ ಮಾರ್ಚ್ ಐದನೇ ತಾರೀಕಿಂದ ನಾವೆಲ್ಲರೂ ಕೂಡಿ ಅಮರಣಾಂತರ ಉಪವಾಸ ಸತ್ಯಾಗ್ರಹವನ್ನು ಮಾಡುವಂಥ ಗಟ್ಟಿ ತೀರ್ಮಾನವನ್ನು ತೆಗೆದುಕೊಳ್ಳಲಾಗಿದೆ ಅಂತ.
ವಿಜಯೇಂದ್ರ ವಿರುದ್ಧ ಪಂಚಮಸಾಲಿ ಸಮುದಾಯದ ಆಕ್ರೋಶ. ಪಂಚಮಸಾಲಿ ವಿರುದ್ಧ ವೀರಶೈವ ಸಭೆಯಲ್ಲಿ ಅಸಮಾಧಾನ ಸ್ಫೋಟ. ಪಂಚಮಸಾಲಿ ಸಮುದಾಯದ ಮೀಸಲಾತಿ ಹೋರಾಟಕ್ಕೆ ಬೆಂಬಲ ನೀಡಿರುವ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ಗೆ ಬಿಜೆಪಿ ಶಿಸ್ತು ಕ್ರಮದ ನೋಟಿಸ್ ನೀಡಿದೆ. ಹೀಗಾಗಿ ಪಂಚಮಸಾಲಿ ಸಮುದಾಯದ ಸ್ವಾಮೀಜಿಗಳು ಇನ್ನಷ್ಟು ಅಸಮಾಧಾನಗೊಂಡಿದ್ದು ಯಾವುದೇ ಒತ್ತಡಕ್ಕೂ ಹೋರಾಟ ನಿಲ್ಲೋದಿಲ್ಲ ಅಂತ ಎಚ್ಚರಿಸಿದ್ದಾರೆ. ಅಷ್ಟೇ ಅಲ್ಲ, ಪಂಚಮಸಾಲಿ ಸಮುದಾಯದ ಮೀಸಲಾತಿ ಹೋರಾಟದಲ್ಲಿ ವಿಜಯೇಂದ್ರ ವಿರುದ್ಧವೂ ವಾಗ್ದಾಳಿ ನಡೆಯುತ್ತಿದೆ. ಹೀಗೆ ವಿಜಯೇಂದ್ರ ವಿರುದ್ಧ ಪಂಚಮಸಾಲಿ ಸಮುದಾಯ ಆಕ್ರೋಶ ವ್ಯಕ್ತಪಡಿಸೋದಕ್ಕೆ ಕಾರಣ ವೀರಶೈವ ಲಿಂಗಾಯತ ಸಮುದಾಯದ ಮೀಸಲಾತಿ ಸಭೆ. ಹೌದು, ಇತ್ತ ವೀರಶೈವ ಲಿಂಗಾಯತ ಸಮುದಾಯವೂ ಮೀಸಲಾತಿಗಾಗಿ ಫೆಬ್ರವರಿ ಹದಿಮೂರರಂದು ಬೆಂಗಳೂರಿನಲ್ಲಿ ಬೃಹತ್ ಸಭೆ ನಡೆಸಿತ್ತು. ಈ ಸಭೆಯಲ್ಲಿ ವೀರಶೈವ ಸಮುದಾಯದ ಐನೂರು ಮಠಾಧೀಶರು ಒಗ್ಗಟ್ಟು ಪ್ರದರ್ಶನ ಮಾಡಿದ್ರು. ವೀರಶೈವ ಲಿಂಗಾಯತ ಸಮುದಾಯದ ಒಳಪಂಗಡಗಳನ್ನ ಕೇಂದ್ರದ ಒಬಿಸಿ ಪಟ್ಟಿಗೆ ಸೇರಿಸಬೇಕೆಂದು ಆಗ್ರಹಿಸಿ ಈ ಸಭೆ ನಡೆಸಲಾಗಿತ್ತು. ಈ ಸಭೆ ನಂತರ ಪಂಚಮಸಾಲಿ ಹೋರಾಟದ ಬಗ್ಗೆ ಮಾತನಾಡಿದ ಪ್ರಭಾಕರ್ ಕೋರೆ, ಪಂಚಮಸಾಲಿ ಹೋರಾಟಗಾರರಿಗೆ ಕಾನೂನಾತ್ಮಕ ತಿಳುವಳಿಕೆ ಇಲ್ಲ ಅಂತ ಹೇಳಿದ್ರು.
ಟೂ ಎ ರಾಜ್ಯದಲ್ಲಿ ಅಷ್ಟೇ ಅದ, ಒ ಬಿ ಸಿನಲ್ಲಿ ಕೇಂದ್ರದಲ್ಲಿ ಆಗ್ಬೇಕಾಗ್ಯದ. ಯಾಕಂದ್ರೆ ಕೇಂದ್ರದಲ್ಲಿ ಅನ್ಯಾಯ ನಮಗಾಗ್ಯದ. ಬಹಳಷ್ಟು ಜಾತಿಗಳು ಇಲ್ಲಿ ಕೇಂದ್ರದ ಒ ಬಿ ಸಿಯಲ್ಲಿ ಇರೋದ್ರಿಂದ ಈ I A S I P S ಏನು ಎಕ್ಸಾಮ್ ಅದಾವು, ಆ ಎಕ್ಸಾಮ್ದಲ್ಲಿ ರಿಸರ್ವೇಶನ್ ಆಗಿ ಅವ್ರಿಗೆ ಸಿಕ್ಕದ, ಅದು ನಮ್ಮ ನಮಗೆ ಅನ್ಯಾಯ ಆಗ್ತದೆ.
ಹೀಗೆ ವೀರಶೈವ ಲಿಂಗಾಯತ ಮೀಸಲಾತಿಗಾಗಿ ನಡೆದ ಸಭೆಯಲ್ಲಿ ಪಂಚಮಸಾಲಿ ಹೋರಾಟದ ಬಗ್ಗೆ ಮಾತನಾಡಿರೋದು ಈ ಎರಡೂ ಸಮುದಾಯಗಳ ನಡುವೆ ಕಿಡಿ ಹೆಚ್ಚಿಸಿದೆ. ವೀರಶೈವ ಲಿಂಗಾಯತ ಮಠಾಧೀಶರು ಹೀಗೆ ಸೇರಲು ವಿಜಯೇಂದ್ರ ಅವರೇ ಕಾರಣ. ಪಂಚಮಸಾಲಿ ಹೋರಾಟ ಹತ್ತಿಕ್ಕಲೆಂದೇ ಈ ಪ್ಲಾನ್ ಮಾಡಲಾಗಿದೆ. ಸ್ವಾಮೀಜಿಗಳನ್ನ ಎತ್ತಿಕಟ್ಟುವ ಕೆಲಸವನ್ನ ವಿಜಯೇಂದ್ರ ಮಾಡ್ತಿದ್ದಾರೆ ಅಂತ ಪಂಚಮಸಾಲಿ ಸಮುದಾಯದ ರಾಷ್ಟ್ರೀಯ ಅಧ್ಯಕ್ಷ ವಿಜಯಾನಂದ ಕಾಶಪ್ಪನವರು ಕಿಡಿಕಾರಿದ್ದಾರೆ.
ಸನ್ಮಾನ್ಯ ಬಿ ಎಸ್ ಯಡಿಯೂರಪ್ಪನವರ ಪುತ್ರ ವಿಜೇಂದ್ರ ಅವರೇ ನೇತೃತ್ವದಲ್ಲಿ ಇವತ್ತು ಮಠಾಧೀಶರನ್ನ ಬೆಂಗಳೂರಿನಲ್ಲಿ ಸೇರಿಸ್ತಾ ಇದ್ದಾರೆ. ಯಾಕೆ ಸೇರಿಸ್ತಾ ಇದ್ದಾರೆ? ಈ ಮೊದಲು ಯಾಕೆ ಸೇರಿಸ್ಲಿಲ್ಲ ಇವರು? ಈ ಮೊದಲೇ ಅವರಿಗೆ ಮೀಸಲಾತಿ ಕೇಳುವಂಥ ಒಂದು ಹಕ್ಕಿತ್ತಲ್ಲ, ಕೇಳಿಲ್ಲ ಯಾಕೆ? ಇವತ್ತು ಪಂಚಮಸಾಲರು ಸುಮಾರು ಮೂವತ್ತೊಂದು ದಿವಸಗಳ ಕಾಲ ಪಾದಯಾತ್ರೆಯನ್ನು ಮಾಡಿ ಆರುನೂರ ಇಪ್ಪತ್ತೆಂಟು ಕಿಲೋಮೀಟರ್ ನಾವು ನಡೆದು ಬಂದಿದ್ದೀವಿ. ಇವತ್ತೇ ಈ ಮಠಾಧೀಶರನ್ನ ಎಬ್ಬಿಸಿ ಕುಂದಿಸುವಂಥ ಕೆಲಸ ಯಾಕೆ ಮಾಡ್ತಾ ಇದ್ದಾರೆ? ಇವತ್ತು ಇದರ ವಿರುದ್ಧ ಹೇಳಿಕೆಗಳನ್ನು ಕೊಡುವಂಥದ್ದು, ಯಾವುದೇ ರೀತಿ ಗೊಂದಲದ ಹೇಳಿಕೆಯನ್ನು ನೀಡಿ ಯಾರೋ ಒತ್ತಡಕ್ಕೆ, ಇವತ್ತು ಬಹಳ ಸ್ಪಷ್ಟವಾಗಿ ನಾನು ಹೇಳಕ್ಕೆ ಇಚ್ಛೆ ಪಡ್ತೇನೆ, ವಿಜೇಂದ್ರ ಅವರೇ ಇದನ್ನು ನೇತೃತ್ವ ವಹಿಸ್ತಾ ಇದ್ದಾರೆ, ಇದನ್ನು ಗೊಂದಲವನ್ನು ಸೃಷ್ಟಿ ಮಾಡ್ತಾ ಇದ್ದಾರೆ, ಷಡ್ಯಂತ್ರ ನಡೆಸ್ತಾ ಇದ್ದಾರೆ.
ಎಸ್ ಹೀಗೆ ಈಗಾಗಲೇ ಮೀಸಲಾತಿ ಹೋರಾಟಕ್ಕಿಳಿದ ಪಂಚಮಸಾಲಿ ಸಮುದಾಯ ಮತ್ತು ವೀರಶೈವ ಲಿಂಗಾಯತ ಸಮುದಾಯಗಳ ನಡುವೆಯೇ ಹಗ್ಗಜಗ್ಗಾಟ ಶುರುವಾಗಿದೆ. ಹೀಗಿರುವಾಗ ಬಿಎಸ್ವೈ ಕೇವಲ ವೀರಶೈವ ಲಿಂಗಾಯತ ಮೀಸಲಾತಿ ಬೇಡಿಕೆಗೆ ಮಾತ್ರ ಸ್ಪಂದಿಸಿದ್ರೆ ಪಂಚಮಸಾಲಿಗಳ ಕೆಂಗಣ್ಣಿಗೆ ಗುರಿಯಾಗುವ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಿದೆ. ಲಿಂಗಾಯತ ಸಮುದಾಯದಲ್ಲಿ ಶೇಕಡ ನಲವತ್ತರಷ್ಟು ಇರುವ ಪಂಚಮಸಾಲಿಗಳ ವೋಟ್ ಬ್ಯಾಂಕ್ ಕೂಡ ಬಿಎಸ್ವೈ ಕೈತಪ್ಪುವ ಆತಂಕವಿದೆ. ಹಾಗೊಂದ್ ವೇಳೆ ಬಿಎಸ್ವೈ ಏನಾದರೂ ವೋಟ್ ಬ್ಯಾಂಕ್ ಒತ್ತಡಕ್ಕೆ ಮಣಿದು ಟೂ ಎಗೆ ಸೇರಿಸುವ ಪಂಚಮಸಾಲಿಗಳ ಮೀಸಲಾತಿ ಬೇಡಿಕೆಯನ್ನ ಈಡೇರಿಸಿದ್ರೆ ಇನ್ನಷ್ಟು ಸಾಲು ಸಾಲು ಸಂಕಷ್ಟಗಳು ಬಿಎಸ್ವೈ ಹೆಗಲೇರಲಿದೆ.
ತಂತಿ ಮೇಲಲ್ಲ, ಬೆಂಕಿ ಮೇಲೆ ನಡೀತಿದ್ದಾರೆ B S Y. Ten minus eight equal to two ಸೂತ್ರದಂತೆ ಮೀಸಲಾತಿಗೆ ಬಿಎಸ್ವೈ ಮುಂದಾದ್ರೆ ಎದುರಾಗುವ ಸವಾಲುಗಳೇನು? ಯಾವ್ಯಾವ ಸಮುದಾಯದ ಕಿಡಿಗೆ ತುತ್ತಾಗಬೇಕಾಗುತ್ತೆ ಸಿಎಂ? ಹೈಕಮಾಂಡ್ ಕೊಟ್ಟ ವಾರ್ನಿಂಗ್ ಏನು? ಆ ಕುರಿತು ಮಾಹಿತಿ ಕೊಡ್ತೀವಿ ಬ್ರೇಕ್ ಆದ್ಮೇಲೆ. ಮೀಸಲಾತಿಗೆ ಮಾತ್ರ ಸ್ಪಂದಿಸ್ತಾರಾ ಸಿಎಂ? ಆ ಕುರಿತು ಒಂದು ರಿಪೋರ್ಟ್ ನಿಮ್ಮ ಮುಂದೆ.
ಟೂ ಎ ಮೀಸಲಾತಿಗಾಗಿ ಪಂಚಮಸಾಲಿ ಸಮುದಾಯ ಪಾದಯಾತ್ರೆಯನ್ನ ನಡೆಸುತ್ತಿದೆ. ಇನ್ನು ಈಗಾಗಲೇ ಕುರುಬ ಸಮುದಾಯ ಪ್ರವರ್ಗ ಟೂ ಎನಿಂದ ಎಸ್ಟಿ ಸಮುದಾಯಕ್ಕೆ ಸೇರಿಸುವಂತೆ ಪಾದಯಾತ್ರೆ ನಡೆಸಿ ಸಮಾವೇಶವನ್ನು ನಡೆಸಿ ರಣಕಹಳೆ ಮೊಳಗಿಸಿದೆ. ಈ ಕಡೆ ಪರಿಶಿಷ್ಟ ಪಂಗಡದ ವಾಲ್ಮೀಕಿ ಸಮುದಾಯ ಈಗಿರುವ ಮೀಸಲು ಪ್ರಮಾಣವನ್ನ ಶೇಕಡ ಮೂರರಿಂದ ಏಳು ಪಾಯಿಂಟ್ ಐದಕ್ಕೆ ಹೆಚ್ಚಿಸುವಂತೆ ಬೇಡಿಕೆ ಇಟ್ಟಿದೆ. ಈಡಿಗ ಸಮುದಾಯ, ಮರಾಠ ಸಮುದಾಯ, ಗಂಗಾಮತಸ್ಥರು, ಒಕ್ಕಲಿಗ, ಸವಿತಾ ಸಮಾಜ, ಗಾಣಿಗ, ಮಡಿವಾಳ ಹೀಗೆ ಹಲವು ಸಮುದಾಯಗಳು ಮೀಸಲಾತಿ ಬೇಡಿಕೆ ಮುಂದಿಟ್ಟಿವೆ. ಈ ಪೈಕಿ ಸದ್ಯ ಸಿಎಂ ಬಿಎಸ್ವೈ ಯಡಿಯೂರಪ್ಪ ಬೇಡಿಕೆ ಈಡೇರಿಸುವುದಾಗಿ ಹೇಳುವಾಗ ವಾಲ್ಮೀಕಿ ಸಮುದಾಯ ಮತ್ತು ವೀರಶೈವ ಲಿಂಗಾಯತ ಸಮುದಾಯವನ್ನ ಮಾತ್ರ ಉಲ್ಲೇಖಿಸಿ ಮಾತನಾಡಿದ್ದಾರೆ. ಹಾಗಾಗಿ ಸಿಎಂ ಯಡಿಯೂರಪ್ಪ ಈ ಎರಡೂ ಸಮುದಾಯದ ಮೀಸಲಾತಿ ಬೇಡಿಕೆಗೆ ಮಾತ್ರ ಸ್ಪಂದಿಸ್ತಾರಾ ಎಂಬ ಅನುಮಾನ ದಟ್ಟವಾಗಿದೆ. ಮೀಸಲಾತಿಗಾಗಿ ಬೇಡಿಕೆ ಇಟ್ಟ ಹತ್ತು ಸಮುದಾಯಗಳ ಪೈಕಿ ಎಂಟು ಸಮುದಾಯದ ಬೇಡಿಕೆ ಈಡೇರಿಸದೇ ಇದ್ರೆ ಮುಂದೆ ಸಿಎಂಗೆ ಹಲವು ಸವಾಲುಗಳು ಎದುರಾಗುವ ಸಾಧ್ಯತೆಯೂ ಇದೆ ಎನ್ನಲಾಗಿದೆ.
ಈ ಹಿಂದೆ ಬಿಎಸ್ವೈ ತಂತಿ ಮೇಲೆ ನಡೆಯುತ್ತಿದ್ದೀನಿ ಅಂತ ಹೇಳಿದ್ರು. ಆದ್ರೀಗ ತಂತಿ ಮೇಲಲ್ಲ, ಬೆಂಕಿ ಮೇಲೆ ನಡೆಯುವಂತಹ ರಾಜಕೀಯ ಪರಿಸ್ಥಿತಿ ಉದ್ಭವಿಸಲು ಮೀಸಲಾತಿ ಹೋರಾಟ ಕಾರಣವಾದ್ರೂ ಅಚ್ಚರಿಯೇನಿಲ್ಲ. ಯಾಕಂದ್ರೆ ಒಂದು ಸಮುದಾಯದ ಮೀಸಲಾತಿ ಹೋರಾಟಕ್ಕೆ ಸ್ಪಂದಿಸಿದ್ರೆ ಮತ್ತೊಂದು ಸಮುದಾಯದ ಕೆಂಗಣ್ಣಿಗೆ ಗುರಿಯಾಗಬೇಕಾಗಿದೆ. ವೀರಶೈವ ಲಿಂಗಾಯತ ಸಮುದಾಯದ ಒಳಪಂಗಡಗಳನ್ನ ಕೇಂದ್ರದ ಒಬಿಸಿಗೆ ಸೇರಿಸಲು ಬಿಎಸ್ವೈ ಮುಂದಾದ್ರೆ ಪಂಚಮಸಾಲಿಗಳ ಕೆಂಗಣ್ಣಿಗೆ ಬಿಎಸ್ವೈ ತುತ್ತಾಗುವ ಸಾಧ್ಯತೆ ಇದೆ. ಹಾಗೊಂದು ವೇಳೆ ಲಿಂಗಾಯತ ಸಮುದಾಯದಲ್ಲಿ ಶೇಕಡ ನಲವತ್ತರಷ್ಟು ಇರುವ ಪಂಚಮಸಾಲಿ ಸಮುದಾಯದ ಟೂ ಎ ಮೀಸಲಾತಿ ಹೋರಾಟಕ್ಕೆ ವೋಟ್ ಬ್ಯಾಂಕ್ ಕಾರಣದಿಂದ ಯಡಿಯೂರಪ್ಪ ಮಣಿದು ಬೇಡಿಕೆ ಈಡೇರಿಸಲು ಮುಂದಾದ್ರು ಅಂತ ಇಟ್ಕೊಳ್ಳಿ. ಆಗ ಬಣಜಿಗರು, ಗಾಣಿಗರು, ಸಾದರು ಮುನಿಸಿಕೊಳ್ಳಲಿದ್ದಾರೆ. ಇನ್ನು ಕುರುಬ ಸಮುದಾಯ ಮೀಸಲಾತಿ ಹೋರಾಟದ ಬಗ್ಗೆ ಹೇಳೋದಾದ್ರೆ ಸದ್ಯ ಕುರುಬರು ಟೂ ಎನಿಂದ ಎಸ್ಟಿ ಸಮುದಾಯಕ್ಕೆ ಸೇರಿಸುವಂತೆ ಹೋರಾಟ ನಡೆಸುತ್ತಿದ್ದಾರೆ. ಈ ಮೀಸಲಾತಿ ಕೊಡುವ ನಿರ್ಧಾರ ಮಾಡಬೇಕಾಗಿರೋದು ರಾಜ್ಯ ಸರ್ಕಾರ ಅಲ್ಲ, ಇದು ಕೇಂದ್ರ ಸರ್ಕಾರದ ಕೈಯಲ್ಲಿರುವ ಕೆಲಸ. ಈಗಾಗಲೇ ಕುರುಬ ಸಮುದಾಯದ ಸ್ವಾಮೀಜಿಗಳು ದಿಲ್ಲಿಗೆ ಹೋಗಿ ಬೇಡಿಕೆ ಇಟ್ಟು ಬಂದಾಗಿದೆ. ಈಶ್ವರಪ್ಪ ಈ ಹೋರಾಟದ ಮುಂಚೂಣಿಯಲ್ಲಿ ಕಾಣಿಸಿಕೊಂಡಿದ್ದಾರೆ. ಸಿದ್ದರಾಮಯ್ಯ ಈ ಮೀಸಲಾತಿ ಹೋರಾಟದಿಂದ ಅಂತರವನ್ನೂ ಕಾಯ್ದುಕೊಂಡಿದ್ದಾರೆ. ಇನ್ನು ಮೀಸಲಾತಿ ಕೂಗಿಗೆ ಸ್ಪಂದಿಸೋದಾಗಿ ಬಿಎಸ್ವೈ ಹೇಳಿದ ಬೆನ್ನಲ್ಲೇ ಸಿದ್ದರಾಮಯ್ಯ ಟ್ವೀಟ್ ವಾರ್ ಕೂಡ ಆರಂಭಿಸಿದ್ದಾರೆ. ಈ ಕಡೆ ಮೀಸಲಾತಿ ನೀಡುವ ಕುರಿತು ಕುಮಾರಸ್ವಾಮಿಯೂ ಕಿಡಿಕಾರಿದ್ದಾರೆ.
ಒಳ ಮೀಸಲಾತಿ ಟು ಎ ಎಸ್ ಸಿ ನಡೀತಾ ಇದೆಯಲ್ಲ ಈಗ ಪಾದಯಾತ್ರೆಗಳು, ಇನ್ನೆಷ್ಟು ಪಾದಯಾತ್ರೆಗಳು ನಡೀತಾವೋ ಗೊತ್ತಿಲ್ಲ. ಬಹುಶಃ ಉಪ್ಪಾರ ಸಮಾಜದ ಪಾದಯಾತ್ರೆ ಪ್ರಾರಂಭ ಆಗುತ್ತೆ, ಯಾದವ್ರ ಪಾದಯಾತ್ರೆ ಪ್ರಾರಂಭ ಆಗುತ್ತೆ, ಸವಿತಾ ಸಮಾಜದವ್ರದ್ದು ಪಾದಯಾತ್ರೆ ಪ್ರಾರಂಭ ಆಗ್ಬೋದು. ನೋಡ್ತಾ ಇದ್ದೇನೆ.
ಹೀಗೆ ವಿರೋಧ ಪಕ್ಷದ ನಾಯಕರು ಮೀಸಲಾತಿ ನೀಡುವುದನ್ನ ವಿರೋಧಿಸಿದ್ದಾರೆ.
ಮೀಸಲಾತಿ ಹೋರಾಟದ ಹಿಂದಿದ್ಯಾ ವೋಟ್ ಬ್ಯಾಂಕ್ ಒಡೆಯುವ ಹುನ್ನಾರ? ಎಂಟು ಸಮುದಾಯಗಳ ಸಿಟ್ಟಿಗೆ ಗುರಿಯಾದ್ರೆ ಬಿಎಸ್ವೈಗೆ ಆಗುತ್ತಾ ಹಿನ್ನಡೆ? ಆ ಕುರಿತು ಮಾಹಿತಿ ಕೊಡ್ತೀವಿ ಬ್ರೇಕ್ಔಟ್ ಮೇಲೆ. ಬಿಎಸ್ವೈ ಮಾಡಿರುವ ಪ್ಲಾನ್ ಏನು? ಆ ಕುರಿತು ಒಂದು ರಿಪೋರ್ಟ್ ನಿಮ್ಮ ಮುಂದೆ.
ಮೀಸಲಾತಿ ಬಗ್ಗೆ ಸ್ವಾಮೀಜಿಗಳ ಹೋರಾಟ ನ್ಯಾಯಬದ್ಧವಾಗಿದೆ ಅಂತಾರೆ ಸಿಎಂ ಬಿಎಸ್ವೈ. ಆದ್ರೆ ಯಾವ ಸಮುದಾಯದ ಸ್ವಾಮೀಜಿಗಳ ಹೋರಾಟ ನ್ಯಾಯಬದ್ಧ ಅಂತ ಮಾತ್ರ ಹೇಳಿಲ್ಲ. ಇನ್ನು ಮೀಸಲಾತಿ ಕುರಿತಾಗಿ ಸರ್ಕಾರದ ನಿರ್ಧಾರ ಏನು ಅಂತ ಕಾರಜೋಳ ಅವರನ್ನ ಕೇಳಿದ್ರೆ ಅವ್ರು ಹೇಳೋದು ಹೀಗೆ.
ದೇಶಕ್ಕೊಂದು ಸಂವಿಧಾನ ಇದೆ. ಸಂವಿಧಾನದ ಆಶಯಕ್ಕೆ ಅನುಗುಣವಾಗಿ ಸಮಾಜದಲ್ಲಿ ಯಾರು ತುಳಿತಕ್ಕೊಳಗಾಗಿದಾರ, ಯಾರು ಶೋಷಣೆಗೊಳಗಾಗಿದಾರ, ಯಾರು ಆರ್ಥಿಕವಾಗಿ, ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ ಹಿಂದುಳಿದಿದಾರ, ಅವ್ರನ್ನ ಮೇಲೆ ಎತ್ತತಕ್ಕಂಥದ್ದಕ್ಕೆ, ಮುಖ್ಯವಾಹಿನಿಗೆ ತರ್ತಕ್ಕಂಥದ್ದಕ್ಕೆ ಮೀಸಲಾತಿ ಇರ್ತಕ್ಕಂಥದ್ದು. ಅದರ ವ್ಯಾಪ್ತಿಗೆ ಯಾರ್ಯಾರು ಬರ್ತಾರೋ ಅವರೆಲ್ಲರನ್ನು ತಗೋಬೋದು.
ಎಸ್, ಇದು ಡಿಸಿಎಂ ಗೋವಿಂದ ಕಾರಜೋಳ ಮೀಸಲಾತಿ ಕುರಿತಾಗಿ ಕೊಟ್ಟ ಹೇಳಿಕೆ. ಇನ್ನು ಬಿಎಸ್ವೈ ವಾಲ್ಮೀಕಿ ಸಮುದಾಯವನ್ನ ಮೀಸಲಾತಿ ಭರವಸೆಗೆ ಕೊಡುವಾಗ ಉಲ್ಲೇಖ ಮಾಡಿದ್ದಕ್ಕೂ ಕಾರಣವಿದೆ. ಈಗಾಗಲೇ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ನೇತೃತ್ವದ ಆಯೋಗ ವರದಿ ನೀಡಿದ್ದು, ಜನಸಂಖ್ಯೆ ಆಧಾರದಲ್ಲಿ ಶೇಕಡಾ ಏಳು ಪಾಯಿಂಟ್ ಐದರಷ್ಟು ಮೀಸಲಾತಿ ನೀಡುವಂತೆ ಶಿಫಾರಸು ಮಾಡಿದೆ. ಹೀಗಾಗಿ ಶೀಘ್ರವೇ ಮೀಸಲಾತಿ ಪ್ರಮಾಣ ಹೆಚ್ಚಿಸುವುದಾಗಿ ಬಿಎಸ್ವೈ ವಾಲ್ಮೀಕಿ ಸಮುದಾಯಕ್ಕೆ ಭರವಸೆ ಕೊಟ್ಟಿದ್ದಾರೆ. ದಾವಣಗೆರೆಯಲ್ಲಿ ನಡೆದ ವಾಲ್ಮೀಕಿ ಜಾತ್ರೆಯ ಬೃಹತ್ ಸಮಾವೇಶದಲ್ಲೂ ಬಿಎಸ್ವೈ ಇದೇ ಭರವಸೆ ಕೊಟ್ಟಿದ್ದಾರೆ. ಆದರೆ ಸದ್ಯಕ್ಕೆ ವೀರಶೈವ ಲಿಂಗಾಯತರ ಬೇಡಿಕೆ ಬಗ್ಗೆ ಮಾತನಾಡಿ ಪಂಚಮಸಾಲಿಗಳ ಬೇಡಿಕೆ ಕುರಿತು ಬಿಎಸ್ವೈ ಯಾಕೆ ಮಾತನಾಡಲಿಲ್ಲ ಅನ್ನೋದು ಸದ್ಯಕ್ಕೆ ಹುಟ್ಟಿಕೊಂಡಿರುವ ಪ್ರಶ್ನೆ.
ಅಂತಿಮವಾಗಿ ಸಚಿವ ಸಂಪುಟದಲ್ಲಿ ಮೀಸಲಾತಿ ವಿಷಯವನ್ನು ಚರ್ಚಿಸಿ ಸೂಕ್ತ ಪರಿಹಾರ ಕಂಡುಕೊಳ್ಳಲಾಗುವುದು ಅಂತ ಬಿಎಸ್ವೈ ಹೇಳಿದ್ದಾರೆ. ಅಷ್ಟೇ ಅಲ್ಲದೆ ಆಯಾ ಸಮುದಾಯದ ಬಿಜೆಪಿ ಮುಖಂಡರಿಗೆ ಮೀಸಲಾತಿ ಹೋರಾಟವನ್ನು ನಿಲ್ಲಿಸುವ ಜವಾಬ್ದಾರಿ ನೀಡಿದ್ದಾರೆ ಅಂತಾನೂ ಹೇಳಲಾಗ್ತಿದೆ. ಆದ್ರೆ ಒಂದಂತೂ ಸತ್ಯ, ಹತ್ತು ಸಮುದಾಯದ ಮೀಸಲಾತಿ ಬೇಡಿಕೆಯಲ್ಲಿ ಒಂದ್ ವೇಳೆ ಬಿಎಸ್ವೈ ಎರಡು ಸಮುದಾಯದ ಮೀಸಲಾತಿ ಬೇಡಿಕೆಯನ್ನ ಈಡೇರಿಸಿದ್ರೆ ಬಿಎಸ್ವೈ ಇನ್ನೊಂದಷ್ಟು ಸಮುದಾಯದ ಕೆಂಗಣ್ಣಿಗೆ ಪಾತ್ರವಾಗುವ ಸಾಧ್ಯತೆ ಹೆಚ್ಚಿದೆ. ಇದರಿಂದಾಗಿ ಬಿಎಸ್ವೈ ತಂತಿ ಮೇಲಿನ ನಡಿಗೆ ಬೆಂಕಿ ಮೇಲಿನ ನಡಿಗೆಯಂತಾಗುವ ಸಾಧ್ಯತೆಯೂ ಇದೆ.
ಏಕಕಾಲಕ್ಕೆ ಹತ್ತು ಸಮುದಾಯಗಳು ಮೀಸಲಾತಿ ಬೇಡಿಕೆ ಇಟ್ಟಿರೋದ್ರಿಂದ ಬಿಎಸ್ವೈ ಇಕ್ಕಟ್ಟಿಗೆ ಸಿಲುಕಿದ್ದಾರೆ. ಇದಾಗಿತ್ತು ಇವತ್ತಿನ ವಿಶೇಷ. ನೋಡ್ತಾ ಇರಿ news eighteen Kannada. ಜಾಲ ನಮ್ಮದು, ಬಲ.